ತುಕಾರಾಮ್ ಮಹಾರಾಜರು ನಮ್ಮ ಮಾತನ್ನು ಹೇಳ್ತಾರೆ, ಘಾರ್ ಪಿರೆ ಆಕಾಶೇಶಿ ಧ್ಯಾಸ್ ಪಿಲ್ಲೇಶಿ. ಅದಕ್ಕೆ ಹಿಂದಕ್ಕೆ ಹಿರಿಯರು ನಮ್ಮ ಮಾತನ್ನು ಹೇಳ್ತಾರೆ, ಶಿವಹರ ಮನೋಹರ ಮುಕ್ಕಣ್ಣಹರ ಮೂರು ಲೋಕದ ಒಡೆಯ ಗೌರಿಹರ ಗಂಗಿಹರ ಹಾಲ ಬಿಂದಗಿ ಹೊತ್ತು ಹಾಲ ಕೊಡನೆ ಹೊತ್ತು ನಿತ್ಯ ಕೈಲಾಸದಲ್ಲಿ ಶಿವನೇ ಶಿವನೇ ಮಾಡಿ ಸಾನಿ ಬೇರಾಗಿ ಸೌದು ಶ್ರೀಗಂಧದ ಕೊಡ್ಡಾಗಿ ನೌದು ಭಕ್ತಿಗೆ ಭಾಗ್ಯ ಕೊಡು. ಅದಕ್ಕೆ ಪೂಜ್ಯ ಮದಗೊಂಡೇಶ್ವರಪ್ಪಾಜಿಯವರ ಒಂದು ವಾಕ್ಯ ಹೇಳ್ತಿರು. ನಮ್ಮ ಹಿಡ್ಕಲ್ಲ ಸೊರೆನವರಾದಂತ ಶಂಕರನಾಗ ಒಂದು ಮಾತು ಹೇಳಿದ್ರು, ಏ ಶಂಕರ, ಈ ಊರಾಗ ನಿಂದ ಡಿಮೌಂಡ್ ಇದ್ರೆ ನಾನ್ ಡಿಮೌಂಡ್ ಓದ್ತಿರತ್ತ. ವಿಷಯ ಎಂತಾದ ಒಂದು ಮಹತ್ವದ ವಿಷಯ ಅದ ಅಂತ ಕೇಳಿದ್ರ, ಅಂತ ಯೋಗಿನಾದ ಅಂಶದ ಸಾನಿ ಬೇರಾಗಿ ಸೌದು ಶ್ರೀಗಂಧದ ಕೊಡ್ಡಾಗಿ ನೌದು ಭಕ್ತಿಗೆ ಮೊದಲ ಭಾಗ್ಯ ಕೊಡುವಂದ ನಾವು ತನ್ನ ಮಕ್ಕಳಿಗೆ ಬಿಡ್ತಾನಿಡುವಂದ. ಯಾಕಂತ ಕೇಳಿದ್ರ, ನೀವ್ ಏನು ಕೂತವ್ರು ಇದ್ರಿಲ್ಲ, ನೀವು ಶ್ರೀಮಂತರಿದ್ರಿ ಅಂದ್ರೆ ಇಂಥ ಜಾತ್ರೆ ಆತವ, ನೀವು ಶ್ರೀಮಂತರಿದ್ರಿ ಅಂದ್ರೆ ಇಂಥ ದೇವತ್ರ ಕೊಡ್ತಾರ ನೋಡ್ರಿ. ನಮಗ ನಿಮಗ ಆಗಲಿಕ್ಕೆ ಸಾಧ್ಯದೇನು? ಭಂಡರಗೋಟಿ ಶಾಂತವಾಗಿ ಜರ ಕೂತ್ ಕೇಳ್ರಿ. ಆ ಭಂಡರಗೋಟಿಯಲ್ಲಿ ಇರುವಂತ ಮಹಾಸಿದ್ಧನ ಮಗ ಆದಂತ ಅವಧು ಸಿದ್ಧ, ಮುಗಳಕೋಟದಲ್ಲಿ ಮಹಾಸಿದ್ಧನ ಮಗ ಆದಂತ ಪರಮಾನಂದ ಅಣ್ಣ ತಮ್ಮರು. ಅದಕ್ಕೆ ಹೇಳ್ತಾರ ತುಕಾರಾಮ್ ಮಹಾರಾಜರು ಹೇಳ್ತಾರ, लोकांनीचा साखळी तोडणार आई बापाचा प्रेम कधी तोडणार नाही ಅಂತ ಹೇಳ್ತಾರ. ಕಬ್ಬಣದ ಸಾಕಳಿ ಹರ್ಲಿಕ್ಕೆ ಸಾಧ್ಯದ, ಕಲಿಯೋಗದಾಗ ಹಿನಾನು ಅಣತಮ್ಮರ ಮಾಯ ಎಂದೆಂದೂ ಕಡದಿಲ್ಲ. ಅಳಗೋಡಿ ಅವಧು ಸಿದ್ಧನ ಹಾಗೂ ಮರವದ ಓಗಸಿದ್ದ ಅಪ್ಪ ಮಕ್ಕಳ ಮಾಯ ಎಂದೆಂದೂ ಕಡದಿಲ್ಲ. ಯಾರು ಅಮೋಘ ಸಿದ್ಧನ ಮಗಳು ರೇವಕ್ಯವ್ವ, ಆರಣ್ಯ ಸಿದ್ಧ ಮಲಕಾರ ಸಿದ್ಧ, ಅವನು ಬಿ ಇವತ್ತು ಈ ಸಿದ್ಧರೊಳಗ ಬಂದು ಈ ಸಿದ್ಧಟ್ಟಿಗೆ ವಿಷಯದಲ್ಲಿ ಇವತ್ತು ಈ ಸುಕ್ಷೇತ್ರದಲ್ಲಿ ನಾವೆಲ್ಲರೂ ಕೂಡಿದೇವು ಅಂದ್ರೆ ಅದಕ್ಕೊಂದು ಮಹತ್ವನ ಹೇಳ್ತಾರ. ಭೌತ ಸುಕೃತ ಜೋಡಿ ಮನನ ವಿಠಲ ಬಡಿ. ಇವತ್ತ ಮಹಾದೇವ ಇಷ್ಟೆಲ್ಲವನ್ನ ಮಹಾತ್ಮರಿಗೆ ಕರೆಸಿ, ಇಷ್ಟೆಲ್ಲ ಭಕ್ತರಿಗವನ್ನ ಕರೆಸಿ, ಎಷ್ಟುವನ್ನ ಹೈರಾಣವನ್ನ ಆಗಿರ್ಬೇಕು, ಎಷ್ಟು ಕಷ್ಟವನ್ನ ಆಗಿರ್ಬೇಕು. ಯಾಕಂತ ಕೇಳಿದ್ರ ರಾಮಾಯಣ ತಯಾರಾಗಬೇಕಪ್ಪ ಅಂದ್ರ ರಾಮನ ಕಷ್ಟ ಆದ ಬಳಿಕ ರಾಮಾಯಣ ತಯಾರಾಗ್ಯದ. ಮಹಾಭಾರತ ಬೇಕಪ್ಪ ಅಂತ ಕೇಳಿದ್ರ ವಿದ್ದ ಆದ ಬಳಿಕ ಮಹಾಭಾರತ ತಯಾರಾಗ್ಯದ.
ಇಲ್ಲಿ ಮದಗೊಂಡೇಶ್ವರ ಮುತ್ತೆಯವರು ಬಂದು ಆರಾಮ ತೋತಿರು. ಆರಾಮ ತೋಳು ಜಾಗದಲ್ಲಿ ಅದಕ್ಕೆ ಹೇಳ್ತಾರ, ನೀನ್ ಒಲಿದವೆ ಪಾದವೇ ನಿಟ್ಟು ನೆಲವೇ ಸುಕ್ಷೇತ್ರವೈತಯ್ಯ, ನೀನ್ ಒಲಿದವೆ ಜಲವೇ ಪಾವನು ತೀರ್ಥವೈತಯ್ಯ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ನಮ್ದು ಬಂದಂತ ಎಲ್ಲ ಮಹಾತ್ಮರು ಇವತ್ತ ಮಕಣಾಪುರದ ಗುರುಪೀಠ ಅನಿಸಿಕೊಂಡ ಸೋಮೇಶ್ವರ ಅಜ್ಜ ಅವರು ಇಲ್ಲಿ ಬಂದು ಪ್ರಸಾದವನ್ನ ಮಾಡಿ ಇದೇ ಕ್ಷೇತ್ರದಲ್ಲಿ ಪೂಜ್ಯ ಮದಗೊಂಡೇಶ್ವರಪ್ಪಾಜಿಯವರು ಕೂಡ ಬಂದವರು. ನಮ್ಮ ಅಮರೇಶ್ವರಪ್ಪಾಜಿಯವರು ಇದೇ ಮದಗೊಂಡೇಶ್ವರಪ್ಪಾಜಿಯವರಲ್ಲಿ ಬಂದು ಇದೇ ಕ್ಷೇತ್ರದಲ್ಲಿ ಕೂತವರು. ನಮ್ಮ ಹತ್ತುರ ಬನಸಿದ್ದೇಶ್ವರ ಮಹಾರಾಜರು ನೋಡ್ರಿ, ಯಾಕಂತ ಕೇಳಿದ್ರೆ ನನಗ್ ಹಿಂಗ ಅನಸ್ತದ, ಅಮೋಘ ಸಿದ್ಧಗ 4 ಮಂದಿ ಮಕ್ಕಳು, ಅವಧು ಸಿದ್ಧ, ಬೇಣಿ ಸಿದ್ಧ, ಸೋಮಣ ಮುತ್ಯ, ಕಣ್ಣ ಮುತ್ಯ. ಅವ್ರಿಗೆ ವಿದ್ಯಾ ಬುದ್ಧಿ ಕಲಿಸಲಕ್ ಮಹಾಸಿದ್ಧ ಗರಡಿನ ಮನೆ ಕಟ್ಟಿದಲ್ಲ. ನನಗನಸ್ತದ ಇಟ್ಟೆಲ್ಲ ಸಾಧುರಿಗೆ ವಿದ್ಯಾ ಬುದ್ಧಿ ಕಲಿಸಲಕ್ ನೀವು ಗರಡಿನ ಮನೆ ಕಟ್ಟಿರಿ ಅಂತ ನನಗೆ ಅನಿಸ್ತದ. ಹಿಡ್ಕಲ್ದವ್ರ ಗರಡಿನ ಮನೆ ಕಟ್ಟಿರಿ ವಿದ್ಯಾ ಬುದ್ಧಿ ಕಲಿಸಲಕ್ಕ. ಯಾಕಂತ ಕೇಳಿದ್ರ ಯಾವ ಮಹಾರಾಜರು ಏನು ಮಾತಾಡ್ತಾರ, ಯಾವ ಸಾಧುರು ಏನು ಮಾತಾಡ್ತಾರ, ಯಾರ್ಯಾರ ಶರಣರು ಏನೇನು ಮಾತಾಡ್ತಾರ, ಯಾರ್ಯಾರ ಮಹಾತ್ಮರು ಒಂದು ಏನ್ ನಮಗ ಊರಿಗೆ ಆಶೀರ್ವಾದವನ್ನು ಕೊಟ್ಟು ಹೋಗ್ತಾರ. ಅದಕ್ಕೆ ಪೂಜ್ಯ ಮಧುಗೊಂಡ ಮುತ್ತಿಯವರು ಹೇಳ್ತಿರು, ಈ ರಾಯಬಾಗ ತಾಲೂಕು ಬೆಳಗಾವಿ ಜಿಲ್ಲಾ ಭಕ್ತರು ಯಾರಂತ ಕೇಳಿದ್ರ ಕುಬೇರ ಅಂತ ಕರಿತೀರಿ. ಕುಬೇರ ಅಂದ್ರೆ ದೇವತೆಗೆ ಸಾಲ ಕೊಟ್ಟವಂತ ಕುಬೇರ ದೇಶವಾದಂದ್ರ ಇವತ್ತು ರಾಯಬಾಗ ತಾಲೂಕದಲ್ಲಿ ಹಿಡಕಲ್ ಅಂತ ಕ್ಷೇತ್ರ ನನಗೆ ಹಿಂಗ ಅನಿಸ್ತು. ಅಂತ ಪುಣ್ಯವಂತರಿದ್ರಿ. ನಾವ್ ಬಂದಾಗ ಹಿಡಿದು ನೋಡ್ಲಕತ್ತೀನಿ, ಆಗಳ ಮಾಸಿದ ಅಂದಿನಿ, ಮಾಸಿದ ಎಷ್ಟು ನಿನ್ನ ಕಾಲಾಗ ಭಕ್ತರು ಅಂಶದ ಮತ್ತೆ ಎಷ್ಟು ಭಕ್ತರಿಗೆ ಹೋಗಿ ಹೇಳಿರ್ಬೇಕು. ಯಾನ್ ಬೇಕಾದ ಎಣ್ಣೆ ಡಬ್ಬ ಆಗಲಿ, ಹಾಗೂ ಉಳ್ಳಾಗಡ್ಡಿ, ಬದನಿಕಾಯಿ, ಟಮಾಟಿ, ಆ ಇದ್ದಂತ ಒಂದು ಏನೇನೋ ಅನ್ನಕ್ಷೇತ್ರಕ್ಕೆಲ್ಲ ಭಕ್ತರು ಏನು ಕೊಟ್ಟಾರಲ್ಲ, ಅವ್ರಿಗೆ ನನಗೆ ಹಿಂಗ ಅನಿಸ್ತದ, ಅಮೋಘ ಸಿದ್ಧಗ ಅನುಗ್ರಹ ಕೊಟ್ಟ, ಓಮ ಸೋಮ ಎರಡು ಕಮಲಾದೊಳಗ ಇಟ್ಟ, ನೇಮ ನಿಷ್ಠಿಲಿ ಸಲುವೊಂದು ಕೊಟ್ಟೋ ಪ್ರಸಾದ ಗಂಟ. ನನ್ನ ಭಕ್ತರಿಗೆ ಅಂಶಿದ್ದ ಬಂದಂತ ಶರಣರು, ಬಂದಂತ ಸಿದ್ಧರು, ಪೂಜ್ಯ ಮದಗೊಂಡೇಶ್ವರ ಮುತ್ತಿಯವರು, ಎಲ್ಲಾ ಲಿಂಗ ಮಹಾರಾಜರು ಈ ಭಕ್ತರ ಮನೆಯೊಳಗೆ ಏನು ಕೊಡಬೇಕು ಅಂತ ಕೇಳಿದ್ರ ಪೂಜ್ಯ ಮದಗೊಂಡ ಮುತ್ತಿಯವರು ಒಂದು ಪದವನ್ನು ಹಾಡ್ತಿರು. ಏನಂತ ಕೇಳಿದ್ರ, ಗಂಟೈತಿ ನಿನ್ನ ಮನೆಯೊಳಗ, ಎಂತ ಗಂಟನ ನಪ್ಪ ಅಂಶದ ನಿಮಗ ಕೊಟ್ಟಾನಂದ್ರ, ಸೋಮನಿಂಗ ಅಂಶದಿಗೆ ಯಾವಾಗ ಸರಿಲಾರ ಗಂಟ ಒಂದು ಆಶೀರ್ವಾದನ ಕೊಟ್ಟನಲ್ಲ, ನನ್ನ ಯಾನು ಬಂದಂತ ಸಿದ್ಧರು ಸಾಕ್ಷಂತ ಅಂಶದ ಮಧ್ಯ ಇಲ್ಲಿ ಹೆಂಗ್ ಬಂದಂತ ಎಲ್ಲ ಸತ್ಯ ಶರಣರು ನಿಮಗೆ ಇದೇ ಆಶೀರ್ವಾದನ ಕೊಟ್ಟು ವರ್ಷಿಗೆ ವರ್ಷಿಗೆ ಜಾತ್ರೆ ಎಷ್ಟು ಒಂದು ಕಷ್ಟವನ್ನು ಬಂದ್ರೆ, ಯಾಕಂತ ಕೇಳಿದ್ರೆ ಅಂಶದ ಮತ್ಯಾಗ ಒತ್ತಾಟಿ ತಕಡಿ ಒಳಗ ಕುಂಡ್ರಿಸಿ, ಒತ್ತಾಟಿ ಅಂಶ ಪಕ್ಷಿ ಕುಂಡ್ರಿಸಿ ಅಲ್ಲಿ ಕಾಟ ಮಾಡ್ಯಾರ. ಖರೆ ಶೆವಟಿ ಏನಾಗಿತ್ತು ಅಂತ ಕೇಳಿದ್ರೆ ಮತ್ತ ಅಂಶದ ಮತ್ತನೇ ಹೆಚ್ಚಾಗ್ಯಾನ. ತಾಯಳ ಪಾರ್ವತಿ ಅಂಶದ ಮುತ್ಯನ ಪರೀಕ್ಷೆ ಸಲುವಾಗಿ ನಂದಿನ ಕಳಿಸದ. ಖರೆ ನಂದಿ ಎಲ್ಲಿ ನಿಂತಂದ್ರ ಅಂಶದನ ಜಡಿ ಒಳಗೆ ನಿಂತ, ಖರೆ ಅಂಶದನ ಭಕ್ತಿ ಹಾನಿ ಆಗಿಲ್ಲ.
ಅಂತ ಭಕ್ತಿ ಹಾನಿ ಅಲ್ಲದಂತ ಶಕ್ತಿ ಎಲ್ಲದ ಅಂತ ಕೇಳಿದ್ರ ಇದೇ Hidakal ಗ್ರಾಮದಲ್ಲಿ ಅದ ಬಬಲಾದೇವರು ಬಂದು ಜಾತ್ರೆ ನಿಂದಿಸ್ಕೊಳ್ಳಿಲ್ಲ ಅಂತೇಳಿ ನಮ್ಮ ತುಕಾರಾಮಣ್ಣ ಒಂಟಕೋಡಿ ಸರ್ ಹೇಳಿದ್ರು. ಹಾಗೂ ನಮ್ಮ ಇಲ್ಲಿ ಇದ್ದಂತ ನಮ್ಮ ಇವತ್ತ ಸರ್ದು ಎಷ್ಟು ವರ್ಣನೆ ಮಾಡಿದ್ರು ಕಮ್ಮದ. ಯಾಕಂತ ಕೇಳಿದ್ರೆ ಮಾತಿನಲ್ಲಿ ಅಂತ ಮಾಣಿಕ್ಯದವರು ಇಬ್ರು ಮಂದಿ ಹ್ಯಾಂಗಾರ ಅಂತ ಕೇಳಿದ್ರೆ ರಾಮ ಲಕ್ಷ್ಮಣ ಇದ್ದಂಗ ನಮ್ಮ ಗಂಟಿ ಸರ ಮತ್ತು ನಮ್ಮ ಒಂಟಕೋಡಿ ಸರ. ಇವ್ರು ಇಬ್ರು ಮಂದಿ ಇದ್ರಪ್ಪ ಅಂದ್ರೆ ಒಂದು 10,000 ಮಂದಿಗೆ ಕುಣಿಸುವಂತ ಶಕ್ತಿ ಆ ಪೂಜ್ಯ ಬದವಣ ಇದ್ದವ್ರು ಅವ್ರಿಗೆ ಕೊಟ್ಟಾರ. ಅಂತ ಇವತ್ತ ಬಹಳ ಮಾತಾಡೋದಲ್ಲಿ ಯಾಕಂತ ಕೇಳಿದ್ರೆ ಒಂದು ಮಾತನ್ನು ಹೇಳ್ತಾರೆ. ಯಾಕಂತ ನಾ ಹೇಳ್ಬೇಕಾಗ್ಯದಂದ್ರ, ಮನುಷ್ಯಗ ತಾಯಿ ಮಲಿ ಮಗನಿಗೆ ಕುಡಿಸ್ತಾಳ ಖರೆ, ಮತ್ತೊಬ್ಬನ ಮಗ ಇರ್ತಾನ, ಮತ್ತೊಬ್ಬ ಮಗ ಇರ್ತಾನ, ಮಲಿ ಕಡೆ ಲಕ್ಷ್ಯ ಇರಂಗಿಲ್ಲ. ಎಲ್ಲಿ ಲಕ್ಷ್ಯ ಇರ್ತದಂದ್ರ ತಾಯಿ ಏನಾರೇ ಹಲ್ಪಿ, ಏನಾರೇ ಒಂದು ಜಿಲೇಬಿ, ಏನಾರ ಒಂದು ಬುಂದ್ಯಾದ ಉಂಡಿ ಕಡೆ ಲಕ್ಷ್ಯ ಇರ್ತದ. ಯಾಕಂತ ಕೇಳಿದ್ರೆ ತಾಯಿ ಆ ಬುಂದ್ಯಾದ ಉಂಡಿ ಕೊಟ್ರ ನಮ್ಮ ತಮ್ಮ ಮಲಿ ಕೊಡ್ಲಿಕ್ಕೆ ಖರೆ, ನಾ ಹಂಗೆ ಕೂತೀನಿ, ನನಗೊಂದು ಬುಂದ್ಯಾದ ಉಂಡಿ ಕೊಟ್ರೆ ನನಗೆ ಆತ್ಮ ಸಮಾಧಾನ ಆಗಿತ್ತು ಅಂತ ಕೇಳಿದ್ರೆ ಅಂತ ಪೂಜ್ಯ ಮದಗೊಂಡೇಶ್ವರ ಅಪ್ಪಾಜಿಯವರು ಏನು ಬಂದಾರಲ್ಲ ಮಹಾತ್ಮರು, ಇವರೆಲ್ಲ ಮದಗೊಂಡೇಶ್ವರ ಅಪ್ಪಾಜಿಯವರು ಚಿರಂಜೀವಿ ಮಕ್ಕಳೇ ತಿಳ್ಕೊಂಡು ಮತ್ತೆ ನಮ್ಮ ಅಮರೇಶ್ವರ ಅಪ್ಪಾಜಿಯವರು, ನಮ್ಮ ಸೋಮೇಶ್ವರ ಅಪ್ಪಾಜಿಯವರು ತಮಗ ಬುಂದ್ಯದ ಉಂಡಿ ಪೇಡ್ಯದ ಉಂಡಿ ಕೊಡ್ತಾರೆ ಎಲ್ಲಾರು ಭಕ್ತಿ ಪೂರ್ವಕ್ಕಾಗಿ. ಯಾಕಂತ ಕೇಳಿದ್ರೆ ಕಾರ್ಯಗ ಬಹಳ ಕಾಮ ಕಾರಣ ಅಂತ ಹೇಳ್ ತುಕಾರಾಮ ಮಹಾರಾಜರು. ಸತ್ಯ ಸಂಘದಾಗ ಬಂದು ಬಳಕರೆ ಒಂದ್ ಸ್ವಲ್ಪ ಜನ ಮನುಷ್ಯನಲ್ಲಿ ಎಚ್ಚರ ಎಚ್ಚರ ಅದಕ್ಕಂದ್ರು. ಇನ್ನ ಕೇಳರಿ ಲೋಕದಾಟಣ್ಣ, ಮಳ್ಳ ಜನರಿಗೆ ತಿಳಿಬಹುದಣ್ಣ, ಹುಲ್ಲ ಕಲ್ಲಿನ ಜಗಳ ಬಿತ್ತಣ್ಣ, ಹುಲ್ಲ ಹೋಗಿ ಕಲ್ಲು ಹೋಗಿ ಹಿಡಿತಣ್ಣ ಅಂತ ಹೇಳ್ಯಾರ. ಅಂತದ್ ನಾವು ಮಾಡೋಣ ಬೇಡ. ಈ ಸತ್ಯ ಸಂಘದ ಮೇಲೆ ಭಕ್ತಿ ಇಟ್ಟು ಹೊತ್ತೊಂಡು ತನ್ನ ಕುಂಬರೊಳಗ ನಮ್ಮ ಲಿಂಗಪ್ಪ ಮಾಸ್ತರು ಹಾಗೂ ಇನ್ನೊಬ್ಬರು ಸಂಗಡಿಗರು ಭಕ್ತಿ ಮತ್ತು ಜ್ಞಾನವನ್ನು ಕೊಡ್ತಾರೆ. ನಾವೆಲ್ಲರೂ ಕೂಡ ಶಾಂತವಾಗಿ ಕೇಳಬೇಕಂತೇಳಿ ಅದಕ್ಕೆ ಒಂದು ಮಹತ್ವನು ಮುಂಗಿ ಕೋ ಪೋಮೆ ಗುಂಗುರು ಬಜಾತು ಓ ಬಿ ಅಲ್ಲಾ ಸುಲ್ತಾ ಅಂತ ಹೇಳ್ತಾರೆ. ನಾವು ಮಾಡೋ ಭಕ್ತಿ ಯೋಗಿನಾಥ ಅಂಶದಕ್ಕೆ ಕೇಳಿಸಲಿ, ಅಂತ ಶಕ್ತಿ ನಿಮಗೆ ಕೊಡ್ಲಿ ಅಂತ ಎರಡು ಮಾತು ಹೇಳಿ ಭಗವಂತನ ಪಾದಕ್ಕೆ ನಮಸ್ಕಾರ.